ಬೆಳಗಾವಿಯ ಬಿಮ್ಸ್ ಆಸ್ಪತ್ರೆಯಲ್ಲಿ ಮತ್ತೊಬ್ಬ ಬಾಣಂತಿ ಬಲಿಯಾಗಿದ್ದಾಳೆ. ಕರ್ನಾಟಕದಾದ್ಯಂತ ಬಾಣಂತಿಯರ ಸರಣಿ ಸಾವು ಮುಂದುವರಿತಾನೆ ಇದೆ. ಬೆಳಗಾವಿನಲ್ಲೂ ಕೂಡ ಮಗುವಿಗೆ ಜನ್ಮ ಕೊಟ್ಟು ಅಂಜಲಿ ಪಾಟೀಲ್ ಅನ್ನುವಂಥ ಮಹಿಳೆ ಮೃತಪಟ್ಟಿದ್ದಾರೆ. ಬೆಳಗಾವಿ ತಾಲೂಕಿನ ನಿಲಜಿ ಗ್ರಾಮದ ಮಹಿಳೆ ಅಂಜಲಿ ಪಾಟೀಲ್. ಅಂಜಲಿಗೆ ಜನವರಿ 22ಕ್ಕೆ ಹೆರಿಗೆ ದಿನಾಂಕವನ್ನ ನೀಡಿದ್ರು ವೈದ್ಯರು. ಹೆರಿಗೆ ನೋವು ಕಾಣಿಸ್ಲಿಲ್ಲ, ಆ ಹಿನ್ನೆಲೆಯಲ್ಲಿ ನಿನ್ನೆ ಆಸ್ಪತ್ರೆಗೆ ದಾಖಲು ಮಾಡಲಾಗಿತ್ತು ಅಂಜಲಿ ಪಾಟೀಲನ್ನ. ನಿನ್ನೆ ಬಿಮ್ಸ್ನಲ್ಲಿ ಆಪರೇಷನ್ ಮೂಲಕ ಅಂಜಲಿ ಹೆರಿಗೆ ಆಗಿದೆ. ಸಿಸೇರಿಯನ್ ನಂತರ ಅಂಜಲಿ ಮೃತಪಟ್ಟಿದ್ದಾರೆ. ಈಗ ಕುಟುಂಬ ಕಣ್ಣೀರು ಹಾಕ್ತಾ ಇದೆ. ವೈದ್ಯರ ನಿರ್ಲಕ್ಷ್ಯದಿಂದಾಗೆ ಈ ಸಾವು ಸಂಭವಿಸಿದೆ ಅಂತ ಕುಟುಂಬಸ್ಥರು ಆಗ್ರಹ ಪಡಿಸ್ತಾ ಇದ್ದಾರೆ. ತಮಗೆ ನ್ಯಾಯ ಸಿಗಬೇಕು ಅಂತ ಆಗ್ರಹ ಪಡಿಸ್ತಾ ಇದ್ದಾರೆ. ಬೆಳಗಾವಿಯ ಬಿಮ್ಸ್ ಆಸ್ಪತ್ರೆಯ ಶವಾಗಾರದ ಮುಂದೆ ಕುಟುಂಬಸ್ಥರು ಮತ್ತು ಗ್ರಾಮಸ್ಥರು ಪ್ರತಿಭಟನೆಯನ್ನ ನಡೆಸ್ತಾ ಇದ್ದಾರೆ. ಈ ಸಾವು ವೈದ್ಯರ ನಿರ್ಲಕ್ಷ್ಯದಿಂದಲೇ ಸಂಭವಿಸಿದೆ ಅನ್ನೋದು ಕುಟುಂಬಸ್ಥರ ಆಗ್ರಹ. ಆಸ್ಪತ್ರೆಯ ಶವಾಗಾರದ ಮುಂದೆ ನಿಲಜಿ ಗ್ರಾಮಸ್ಥರು ಧರಣಿ ಮಾಡಿದ್ರು. ಕುಟುಂಬಸ್ಥರು ಕೂಡ ಧರಣಿಯಲ್ಲಿ ಪಾಲ್ಗೊಂಡ್ರು. ತರಾತುರಿಯಲ್ಲಿ ಮರಣೋತ್ತರ ಪರೀಕ್ಷೆ ಮಾಡಿಬಿಟ್ಟಿದ್ದಾರೆ. ಪೋಸ್ಟ್ ಮಾರ್ಟಮ್ ಕೂಡ ಸರಿಯಾಗಿ ಮಾಡಿಲ್ಲ. ಈ ಸಾವು ಸಂಭವಿಸಿರ್ತಕ್ಕಂಥದ್ದು ವೈದ್ಯರ ನಿರ್ಲಕ್ಷ್ಯದಿಂದಾನೇ ಅನ್ನುವಂಥ ಆರೋಪವನ್ನ ಕುಟುಂಬಸ್ಥರು ಮಾಡ್ತಾ ಇದ್ದಾರೆ. ಅಷ್ಟೇ ಅಲ್ಲ, ಈಗ ಶವಾಗಾರಕ್ಕೆ ಮೃತದೇಹವನ್ನ ತಂದಿರೋದಕ್ಕೆ ಸಿಟ್ಟು ವ್ಯಕ್ತವಾಗ್ತಾ ಇದೆ.
ಬೇಕು. ಸರ್ಕಾರ ಅಂತೆ ಸರ್ಕಾರ, ಇವ್ರ ಅಪ್ಪಂದಂತೆ ಸರ್ಕಾರ, ಸರ್ಕಾರ ಅಂತೆ ಸರ್ಕಾರ, ಇವ್ರ ಅಪ್ಪಂದಂತೆ ಸರ್ಕಾರ. ಇದು ಬಹಳ ಕೇಸಸ್ ಆಗತ್ತಾರ ಸರ್. ಸೊ ದಯಮಾಡಿ ಅವರು ಅಧಿಕಾರಿಗಳು ಬಂದು ಮಾತಾಡಿಸ್ಬೇಕು. ಮತ್ತ ಅಲ್ಲಿಂದ ಅಲ್ಲಿ ಡೆಡ್ ಬಾಡಿ ಹೆಂಗ್ ಆಕ್ಸಿಡೆಂಟ್ ಸರ್?
ಅವ್ರ ಆಪರೇಷನ್ ಮಾಡಕ್ ಎಲ್ಲಾ ಮಂದಿ ಇತ್ತು ನೋಡ. ಅವ್ರ ಡಾಕ್ಟರ್ ನೀ ಎಲ್ಲಾ ಮಂದಿ ಬೇಕಿಲ್ಲಿ.
ಹಾ, ಬೇಕೇ ಬೇಕು.
ನೀ ಇಲ್ಲ ಅಂದ್ರ ಇಲ್ಲಿಂದ ಇದ್ ಮಾಡಂಗಿಲ್ಲ.
ಅಯ್ಯಯ್ಯೋ ಅಯ್ಯಯ್ಯೋ,
ಏನ್ ಮಾಡ್ತೀರ ನೀವು?
ಅನ್ಯಾಯ ಅನ್ಯಾಯ ಮನ. ಅಯ್ಯಯ್ಯೋ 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 ಅಯ್ಯಯ್ಯೋ. ಇದು ಬಹಳ ಕೇಸಸ್ ಆಗತ್ತಾರ ಸರ್. ಸೊ ದಯಮಾಡಿ ಅವರು ಅಧಿಕಾರಿಗಳು ಬಂದು ಮಾತಾಡಿಸ್ಬೇಕು. ಮತ್ತ ಅಲ್ಲಿಂದ ಅಲ್ಲಿ ಡೆಡ್ ಬಾಡಿ ಹೆಂಗ್ ಆಕ್ಸಿಡೆಂಟ್ ಸರ್?
ಅವ್ರ ಆಪರೇಷನ್ ಮಾಡಕ್ ಎಲ್ಲಾ ಮಂದಿ ಇತ್ತು ನೋಡ. ಅವ್ರ ಡಾಕ್ಟರ್ ನೀ ಎಲ್ಲಾ ಮಂದಿ ಬೇಕಿಲ್ಲಿ.
ಆಗೈತ್ರಿ ಬೆಳಗಾವಿ ಜಿಲ್ಲೆಯಲ್ಲಿ. ನಾವು ನಿಲ್ಜಿ ತಾಲೂಕಿಂದ ಬಂದಿದ್ದೀವಿ. ಬೆಳಗಾವಿ ತಾಲೂಕಿನ ನಿಲ್ಜಿ ಗ್ರಾಮದಿಂದ ಬಂದಿದ್ದೀವಿ ರೀ. ನಮ್ಮ ನಿಂಗಾಣಿ ಪಾಟೀಲ್ ಅಂತ ಅವರು ಮಿಸಸ್ ನಿನ್ನೆ ಅವ್ರು 25 ತಾರೀಕು ಡೇಟ್ ಕೊಟ್ರಿ ಸರ್. 25 ತಾರೀಕು ಡೇಟ್ ಕೊಟ್ಟು, 25 ತಾರೀಕು ಡೇಟ್ ಕೊಟ್ಟು ಇನ್ನೂ ಏನು ಪೇನ್ ಏನಾಗ್ತಾ ಇಲ್ಲ. ಸೊ ಇಲ್ಲಿ ತೋರ್ಸಾಕ್ ಬಂದಿದ್ದೀವಿ ಇದೆ ಅಂತ 12 ಗಂಟೆ ಬಂದಾರೆ ಸರ್ ಇವರು. ಮಾರ್ನಿಂಗ್ 12 ಗಂಟೆಗೆ ಬಂದಾರ ರೀ. 12 ಗಂಟೆಗೆ ಬಂದು ಅಲ್ಲಿ ಅವ್ರು ಹೇಳ್ತಾರೆ, ಇಲ್ಲಿ ನಿಮ್ಗೆ ಇದನ್ನ ಪೇನ್ಗೆ ನಿಮ್ಗೆ 25 ತಾರೀಕು ಡೇಟ್ ಕೊಟ್ಟಿತ್ತು, ಆದರೆ ಈ ಪೇನ್ ಕಿಲ್ಲರ್ ಆಗಿಲ್ಲ ಅಂದರೆ ರಕ್ತ ತಪಾಸಣೆ ಮಾಡೋನು ಮತ್ತು ನೀವು ಅಡ್ಮಿಟ್ ಆಗ್ರಿ ಅಂತಂದ್ರೆ. ಸೊ ಇವ್ರು ಏನು ಮಾಡಿದ್ದಾರೆ, ಅಡ್ಮಿಟನ್ನು ಆಗಿದಾರು ಮತ್ತು ರಕ್ತ ಚೆಕ್ ಮಾಡೋಕ್ಕೂ ಹೋಗಿದಾರು. ಮೂರು ಟೈಪ್ ಅದು ನಮ್ಗೆ ಗೊತ್ತಿಲ್ಲ. ಸೊ ಮೂರು ಟೈಪ್ ಅವರು ರಕ್ತ ತಪಾಸಣೆ ಮಾಡಕ್ಕೆ ಹೇಳಿದಾರು. ಮತ್ತು ಮಾಡಿ ಅಲ್ಲಿ ಅವರು ಪಾಪ ಅವ್ರು ಮಾಡ್ಕೊಂತ ಗಪ್ಪ ಇದಾರೆ ಸರ್ ಅವ್ರು.
ಇನ್ನಷ್ಟು ಅಪ್ಡೇಟ್ ಪಡ್ಕೊಳ್ಳೋಣ. ನಮ್ಮ ಪ್ರತಿನಿಧಿ ಮೈಲಾರಿ ಲೈವ್ ಕನೆಕ್ಟ್ ಆಗಿದ್ದಾರೆ. ಮೈಲಾರಿ, ಬೆಳಗಾವಿಯಲ್ಲಿ ಮತ್ತೆ ಬಾಣಂತಿಯ ಸಾವು ಸಂಭವಿಸಿರ್ತಕ್ಕಂಥದ್ದು. ಇನ್ನಾದ್ರೂ ಪೊಲೀಸರು ಏನಾದ್ರೂ ಕ್ರಮ ಕೈಗೊಳ್ತಾ ಇದ್ದಾರಾ? ಆಸ್ಪತ್ರೆಯ ಸಿಬ್ಬಂದಿ ಏನ್ ಹೇಳ್ತಾರೆ ಇದಕ್ಕೆ? ಡಾಕ್ಟರ್ಸ್ ಏನ್ ಹೇಳ್ತಾ ಇದ್ದಾರೆ ಇದಕ್ಕೆ? ಯಾವ ಕಾರಣಕ್ಕೆ ಸಾವು ಸಂಭವಿಸಿದೆ ಅಂತ? ಇನ್ನು ಪ್ರತಿಭಟನೆ ಯಾವ ರೀತಿಯಲ್ಲಿ ನಡೀತಿದೆ ಮೈಲಾರಿ?
ಖಂಡಿತ ಶ್ರೀಲಕ್ಷ್ಮಿ, ಬೆಳಗಾವಿಯ ಬಿಮ್ಸ್ ಆಸ್ಪತ್ರೆಯಲ್ಲಿ ಮತ್ತೋರ್ವ ಬಾಣಂತಿ ಸಾವನ್ನಪ್ಪಿದ್ದಾರೆ. ಆದರೆ ಬಾಣಂತಿ ಸಾವಿಗೆ ವೈದ್ಯರ ನಿರ್ಲಕ್ಷ್ಯ ಕಾರಣ ಅನ್ನೋ ಒಂದು ಆರೋಪವನ್ನು ಕುಟುಂಬಸ್ಥರು ಮಾಡ್ತಿರುವಂಥದ್ದು. ಹೀಗಾಗಿ ಬೆಳಗಾವಿಯ ಬಿಮ್ಸ್ ಆಸ್ಪತ್ರೆಯ ಶವಗಾರದ ಮುಂದೆ ಬೆಳಗಾವಿಯ ಏನು ಗ್ರಾಮಸ್ಥರು ಮತ್ತು ಕುಟುಂಬಸ್ಥರು ಪ್ರತಿಭಟನೆಯನ್ನ ಮಾಡ್ತಿರುವಂಥದ್ದು ದೃಶ್ಯದಲ್ಲಿ ಗಮನಿಸಬಹುದು. ಕಳೆದ ಒಂದು ಗಂಟೆಗಳಿಂದ ಕೂಡ ನಿರಂತರವಾಗಿ ಪ್ರತಿಭಟನೆಯನ್ನ ಮಾಡ್ತಿರುವಂಥದ್ದು. ಏನು ವೈದ್ಯರ ನಿರ್ಲಕ್ಷ್ಯದಿಂದ ಈ ಸಾವಾಗಿದೆ ಅನ್ನೋ ಒಂದು ಆರೋಪವನ್ನ ಕುಟುಂಬಸ್ಥರು ಮಾಡ್ತಿದ್ದಾರೆ. ಮತ್ತು ನಡೆದುಕೊಂಡು ಬಂದಂತಹ ಏನು ಬೈಕ್ ಮೇಲೆ ಬಂದಂತಹ ಬಾಣಂತಿ ಮಹಿಳೆಗೆ ಸರಿಯಾಗಿ ಚಿಕಿತ್ಸೆಯನ್ನ ಕೊಟ್ಟಿಲ್ಲ ಮತ್ತು ಜನವರಿ 2ರಂದು ಈ ಏನು ಹೆರಿಗೆಗೆ ದಿನಾಂಕವನ್ನ ಕೊಡಲಾಗಿತ್ತು. ಆದರೆ ಹೆರಿಗೆಗೆ ಏನು ನೋವು ಕಾಣಿಸಿಕೊಳ್ಳದ ಹಿನ್ನೆಲೆಯಲ್ಲಿ ನಿನ್ನೆ ಸಂಜೆ 4 ಗಂಟೆಗೆ ಬೆಳಗಾವಿ ತಾಲೂಕಿನ ನಿಲ್ಜಿ ಗ್ರಾಮದ ಅಂಜಲಿ ಎ ಪಾಟೀಲ್ ಎಂಬುವರು ಬಂದಿದ್ರು. ಆದರೆ ಏನು ರಾತ್ರಿ 11ಕ್ಕೇನು ಹೆರಿಗೆ ಆಗಿತ್ತು. ಇದಾದ ನಂತರ ಅವರು ಸಾವನ್ನಪ್ಪಿರುವಂಥದ್ದು. ಜೊತೆಗೆ ಏನು ಹೆಣ್ಣು ಮಗುವಿಗೆ ಸಾವನ್ನಪ್ಪಿದೆ, ಹೆಣ್ಣು ಮಗುವಿಗೆ ಜನ್ಮವನ್ನ ನೀಡಿ ಸಾವನ್ನಪ್ಪಿದ್ದಾರೆ. ಹೀಗಾಗಿ ಇದರಲ್ಲಿ ವೈದ್ಯರ ನಿರ್ಲಕ್ಷ್ಯ ಕಾರಣ ಅನ್ನೋ ನಿಟ್ಟಿನಲ್ಲಿ ಎಲ್ಲ ಕುಟುಂಬಸ್ಥರು, ಗ್ರಾಮಸ್ಥರು ಕಣ್ಣೀರನ್ನ ಹಾಕ್ತಿರುವಂಥ ದೃಶ್ಯದಲ್ಲಿ ಗಮನಿಸಬಹುದು. ಬೆಳಗಾವಿಯ ಬಿಮ್ಸ್ ಆಸ್ಪತ್ರೆಯ ಮುಂಭಾಗದಲ್ಲಿ ಸಾಕಷ್ಟು ಸಂಖ್ಯೆಯಲ್ಲಿ ಗ್ರಾಮಸ್ಥರು, ಕುಟುಂಬಸ್ಥರು ಸೇರಿದ್ದಾರೆ. ಇಲ್ಲಿ ವೈದ್ಯರ ವಿರುದ್ಧ ಸೂಕ್ತ ಕ್ರಮ ಆಗಬೇಕು ಅನ್ನೋ ನಿಟ್ಟಿನಲ್ಲಿ ಪ್ರತಿಭಟನೆಯನ್ನ ಮಾಡ್ತಿದ್ದಾರೆ. ಕಳೆದ ಒಂದು ಗಂಟೆಗಳಿಂದ ಕೂಡ ನಿರಂತರವಾಗಿ ಪ್ರತಿಭಟನೆಯನ್ನ ಮಾಡ್ತಿದ್ದಾರೆ. ಪೊಲೀಸರ ಜೊತೆಗೆ ವಾಗ್ವಾದ ಕೂಡ ನಡೀತಾ ಇದೆ ಮತ್ತು ಪೊಲೀಸರು ಮತ್ತು ಇಲ್ಲಿ ಸ್ಥಳದಲ್ಲಿ ಅವರ ಮನವೊಲಿಸುವ ಕೆಲಸ ಕೂಡ ಆಗ್ತಿರುವಂಥದ್ದು. ಜೊತೆಗೆ MES ಮುಖಂಡ ರಮಾಕಾಂತ್ ಕೊಂಡೂಸ್ಕರ್ ಕೂಡ ಇಲ್ಲಿ ಸ್ಥಳಕ್ಕೆ ಆಗಮಿಸಿದ್ದಾರೆ ಮತ್ತು ಕುಟುಂಬಸ್ಥರ ಬೆನ್ನಿಗೆ ನಿಲ್ತೇವೆ ಅನ್ನೋ ನಿಟ್ಟಿನಲ್ಲಿ ಕೂಡ ಹೇಳ್ತಿರುವಂಥದ್ದು. ಮತ್ತು ಸ್ಥಳದಲ್ಲಿ ಬಿಗುವಿನ ವಾತಾವರಣ ಹಿನ್ನೆಲೆಯಲ್ಲಿ ಬೆಳಗಾವಿಯ APMC CPI ಸೇರಿದಂತೆ ಪೊಲೀಸರು ಕೂಡ ಇಲ್ಲಿ ಬೀಡನ್ನ ಬಿಟ್ಟಿದ್ದಾರೆ ಮತ್ತು ಗ್ರಾಮಸ್ಥರನ್ನ, ಕುಟುಂಬಸ್ಥರನ್ನ ಮನವೊಲಿಸುವ ಕೆಲಸವನ್ನ ಕೂಡ ಮಾಡ್ತಿರುವಂಥದ್ದು. ಏನು ಈಗಾಗಲೇ ವೈದ್ಯರು ಹೇಳುವ ಪ್ರಕಾರ ಮತ್ತು ಇಲ್ಲಿ ವೈದ್ಯರ ನಿರ್ಲಕ್ಷ್ಯದಿಂದ ಸಾವನ್ನಪ್ಪಿಲ್ಲ ಅನ್ನೋ ಒಂದು ಮಾತನ್ನ ಕೂಡ ಹೇರುವಂಥದ್ದು. ಜೊತೆಗೆ ಹೈ ರಿಸ್ಕ್ ಪ್ರೆಗ್ನೆನ್ಸಿ ಇತ್ತು, ಹಾಗಾಗಿ ನಾವು ತಕ್ಷಣವೇ ಅದನ್ನ ಸಿಸೇರಿಯನ್ ಮೂಲಕ ಹೆರಿಗೆ ಮಾಡಿಸಿದ್ದೇವೆ ಅನ್ನೋ ಒಂದು ಮಾತನ್ನ ಕೂಡ ಹೇರುವಂಥದ್ದು. ಮತ್ತು ಏನು ಹೆರಿಗೆ ಆದ ತಕ್ಷಣ ಅವರಿಗೆ ಪೀಡ್ಸ್ ಅಂದ್ರೆ ಮೂರ್ಛೆ ರೋಗ ಬಂತು, ಹಾಗಾಗಿ ರಕ್ತದೊತ್ತಡ ಕೂಡ ಕಡಿಮೆ ಆಯ್ತು. ಅಮ್ನಿಯೋಟಿಕ್ ಫ್ಲೂಯಿಡ್ ಓಪನ್ ಆದಾಗ ಸ್ವಲ್ಪ ಅವರಿಗೆ ವಾಸನೆ ಬರ್ತಿತ್ತು, ಹಾಗಾಗಿ ಅಮ್ನಿಯೋಟಿಕ್ ಫ್ಲೂಯಿಡ್ ಎಂಬಾಲಿಸಮ್ ಆಗಿರ್ಬೋದು ಅನ್ನೋ ಒಂದು ಶಂಕೆ ಕೂಡ ಆಗಿರುವಂಥದ್ದು. ಹೀಗಾಗಿ ಈಗಾಗಲೇ ಮರಣೋತ್ತರ ಪರೀಕ್ಷೆಗೆ ಕೂಡ ನಾವು ಕಳಿಸಿದ್ದೇವೆ. ಜೊತೆಗೆ ಮರಣೋತ್ತರ ಪರೀಕ್ಷೆ ಬಂದ ನಂತರ ಏನು ವರದಿ ಬರುತ್ತೆ ಅದರ ಮೇಲೆ ನಾವು ಸೂಕ್ತ ಕ್ರಮವನ್ನು ಕೈಗೊಳ್ತೀವಿ ಅನ್ನೋ ನಿಟ್ಟಿನಲ್ಲಿ ಬೆಳಗಾವಿಯ ಬಿಮ್ಸ್ ಡೈರೆಕ್ಟರ್ ಅಶೋಕ್ ಶೆಟ್ಟಿ ಅವರು ಕೂಡ ಹೇಳ್ತಿರುವಂಥದ್ದು. ಇದಕ್ಕೆ ಕುಟುಂಬಸ್ಥರು ಒಪ್ತಿಲ್ಲ, ಇಲ್ಲಿ ವೈದ್ಯರ ನಿರ್ಲಕ್ಷ್ಯವೇ ಕಾರಣ ಅನ್ನೋ ನಿಟ್ಟಿನಲ್ಲಿ ವೈದ್ಯರ ವಿರುದ್ಧ ಆರೋಪವನ್ನ ಮಾಡ್ತಿರುವಂಥದ್ದು. ನೋಡ್ಬೋದು ದೃಶ್ಯದಲ್ಲಿ ಪೊಲೀಸರು ಮತ್ತು ಕುಟುಂಬಸ್ಥರ ನಡುವೆ ಇಲ್ಲಿ ವಾಗ್ವಾದ ಕೂಡ ನಡೀತಾ ಇದೆ. ನಾವು ಪ್ರತಿಭಟನೆಯನ್ನ ಕೈ ಬಿಡೋದಿಲ್ಲ ಅನ್ನೋ ಒಂದು ಮಾತನ್ನ ಕೂಡ ಹೇಳ್ತಿರುವಂಥದ್ದು.
ಓಕೆ, ರೈಟ್, ದಯವಿಟ್ಟು ಹಾಗೆ ಸಂಪರ್ಕ
ನಿರಂತರವಾಗಿ ಬೆಳಗಾವಿಯಲ್ಲಿ ಕೂಡ ಏನು
ವಾಪಸ್ ಬರ್ತೀನಿ ಮೈಲಾರಿ, ದಯವಿಟ್ಟು ಹಾಗೆ ಸಂಪರ್ಕದಲ್ಲಿರಿ. ಬೆಳಗಾವಿಯ ಬಿಮ್ಸ್ ಆಸ್ಪತ್ರೆಯಲ್ಲಿ ಮತ್ತೊಬ್ಬ ಬಾಣಂತಿ ಬಲಿಯಾಗಿದ್ದಾಳೆ. ಕರ್ನಾಟಕದಾದ್ಯಂತ ಬಾಣಂತಿಯರ ಸರಣಿ ಸಾವು ಮುಂದುವರಿತಾನೆ ಇದೆ. ಬೆಳಗಾವಿನಲ್ಲೂ ಕೂಡ ಮಗುವಿಗೆ ಜನ್ಮ ಕೊಟ್ಟು ಅಂಜಲಿ ಪಾಟೀಲ್ ಅನ್ನುವಂಥ ಮಹಿಳೆ ಮೃತಪಟ್ಟಿದ್ದಾರೆ. ಬೆಳಗಾವಿ ತಾಲೂಕಿನ ನಿಲಜಿ ಗ್ರಾಮದ ಮಹಿಳೆ ಅಂಜಲಿ ಪಾಟೀಲ್. ಅಂಜಲಿಗೆ ಜನವರಿ 22ಕ್ಕೆ ಹೆರಿಗೆ ದಿನಾಂಕವನ್ನ ನೀಡಿದ್ರು ವೈದ್ಯರು. ಹೆರಿಗೆ ನೋವು ಕಾಣಿಸ್ಲಿಲ್ಲ, ಆ ಹಿನ್ನೆಲೆಯಲ್ಲಿ ನಿನ್ನೆ ಆಸ್ಪತ್ರೆಗೆ ದಾಖಲು ಮಾಡಲಾಗಿತ್ತು ಅಂಜಲಿ ಪಾಟೀಲನ್ನ. ನಿನ್ನೆ ಬಿಮ್ಸ್ನಲ್ಲಿ ಆಪರೇಷನ್ ಮೂಲಕ ಅಂಜಲಿ ಹೆರಿಗೆ ಆಗಿದೆ. ಸಿಸೇರಿಯನ್ ನಂತರ ಅಂಜಲಿ ಮೃತಪಟ್ಟಿದ್ದಾರೆ. ಈಗ ಕುಟುಂಬ ಕಣ್ಣೀರು ಹಾಕ್ತಾ ಇದೆ. ವೈದ್ಯರ ನಿರ್ಲಕ್ಷ್ಯದಿಂದಾಗೆ ಈ ಸಾವು ಸಂಭವಿಸಿದೆ ಅಂತ ಕುಟುಂಬಸ್ಥರು ಆಗ್ರಹ ಪಡಿಸ್ತಾ ಇದ್ದಾರೆ. ತಮಗೆ ನ್ಯಾಯ ಸಿಗಬೇಕು ಅಂತ ಆಗ್ರಹ ಪಡಿಸ್ತಾ ಇದ್ದಾರೆ. ಬೆಳಗಾವಿಯ ಬಿಮ್ಸ್ ಆಸ್ಪತ್ರೆಯ ಶವಾಗಾರದ ಮುಂದೆ ಕುಟುಂಬಸ್ಥರು ಮತ್ತು ಗ್ರಾಮಸ್ಥರು ಪ್ರತಿಭಟನೆಯನ್ನ ನಡೆಸ್ತಾ ಇದ್ದಾರೆ. ಈ ಸಾವು ವೈದ್ಯರ ನಿರ್ಲಕ್ಷ್ಯದಿಂದಲೇ ಸಂಭವಿಸಿದೆ ಅನ್ನೋದು ಕುಟುಂಬಸ್ಥರ ಆಗ್ರಹ. ಆಸ್ಪತ್ರೆಯ ಶವಾಗಾರದ ಮುಂದೆ ನಿಲಜಿ ಗ್ರಾಮಸ್ಥರು ಧರಣಿ ಮಾಡಿದ್ರು. ಕುಟುಂಬಸ್ಥರು ಕೂಡ ಧರಣಿಯಲ್ಲಿ ಪಾಲ್ಗೊಂಡ್ರು. ತರಾತುರಿಯಲ್ಲಿ ಮರಣೋತ್ತರ ಪರೀಕ್ಷೆ ಮಾಡಿಬಿಟ್ಟಿದ್ದಾರೆ. ಪೋಸ್ಟ್ ಮಾರ್ಟಮ್ ಕೂಡ ಸರಿಯಾಗಿ ಮಾಡಿಲ್ಲ. ಈ ಸಾವು ಸಂಭವಿಸಿರ್ತಕ್ಕಂಥದ್ದು ವೈದ್ಯರ ನಿರ್ಲಕ್ಷ್ಯದಿಂದಾನೇ ಅನ್ನುವಂಥ ಆರೋಪವನ್ನ ಕುಟುಂಬಸ್ಥರು ಮಾಡ್ತಾ ಇದ್ದಾರೆ. ಅಷ್ಟೇ ಅಲ್ಲ, ಈಗ ಶವ